Hi friends, welcome to Sarayu savi ruchi. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರೋ ಜೋಳದ ರೊಟ್ಟಿ ಲಟ್ಟಿಸ್ಬಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನು ಇದನ್ನು ಅಂದರೆ ಗ್ಯಾಸ್ ಕಟ್ಟೆ ಅಂತ ಕಲ್ಲಿರುತ್ತಲ್ಲ ಟಾಪು, ಅದ್ರ ಮೇಲೇ ಮಾಡ್ತಾಯಿದ್ದೀನಿ. ಅಥವಾ ಕೊಮ್ಮಣಿಗೆ ಅಂತಾರೆ ಕಟ್ಟಿಗೆದು, ಅದನ್ನು ಸಹ ಯೂಸ್ ಮಾಡ್ಕೊಂಡು ಮಾಡ್ತಾರೆ. ಇವಾಗೆಲ್ಲರೂ ಜಾಸ್ತಿ ಗ್ಯಾಸ್ ಟಾಪ್ ಮೇಲೇ ಮಾಡ್ತಾರೆ ಇದನ್ನು. ಬನ್ನಿ, ನಾನಿಲ್ಲಿ ಒಂದು ಬೌಲಷ್ಟು ಹಿಟ್ಟನ್ನ ತಗೊಂಡಿದ್ದೀನಿ. ಅಂದರೆ ಇದನ್ನು ನಾಲ್ಕು ಜನಕ್ಕೆ ಆಗುತ್ತೆ ಇದು ರೊಟ್ಟಿ. ಇದನ್ನೆಲ್ಲ ಚೆನ್ನಾಗಿ ಸಾಣಿಸ್ಕೋತಾ ಇದ್ದೀನಿ. ಜರಡಿ ಹಿಡಿದ್ಬಿಟ್ಟು ಒಂದು ಸ್ವಲ್ಪ ಹಿಟ್ಟನ್ನ ತೆಕ್ಕೋತಾ ಇದ್ದೀನಿ ನಾನಿಲ್ಲಿ. ಅಂದರೆ ಮಧ್ಯಕ್ಕೊಂದು ಹೋಲ್ ಮಾಡಿಕೊಂಡು ಅದನ್ನೆಲ್ಲ ಚೆನ್ನಾಗಿ ಒಂದು ಕಡೆ ಮಾಡಿಕೊಂಡು ಮಧ್ಯಕ್ಕೆ ಹೋಲ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು ಪಾತ್ರೆಗೆ ನೋಡಿ ಒಂದು ಗ್ಲಾಸಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಅಂದರೆ ಸ್ಮಾಲ್ ಗ್ಲಾಸ್ ಅದು, ಆ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಇದನ್ನು ಕುದಿಯೋಕೆ ಇಡ್ತಾ ಇದ್ದೀನಿ ಗ್ಯಾಸ್ ಮೇಲೆ. ಅಂದರೆ ನಾ ಹಿಟ್ಟಿಗೆ ನಾರು ಯಾವ ಥರ ಇರುತ್ತೆ ಅದನ್ನು ನೋಡ್ಕೊಂಬಿಟ್ಟು ನಾವಿಲ್ಲಿ ನೀರನ್ನ ಹಾಕೋಬೇಕಾಗತ್ತೆ. ಹಿಟ್ಟು ನಾರು ಜಾಸ್ತಿ ಇದ್ದರೆ ಸ್ವಲ್ಪನೇ ನೀರು ಹಾಕೋಬೇಕು, ಹಿಟ್ಟು ನಾರು ಕಡಿಮೆ ಇದ್ದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ನಾದ್ಕೋಬೇಕಾಗತ್ತೆ. ನೋಡಿ, ಈ ಥರ ಬಾಯ್ಲ್ ಆಗಬೇಕಾದ ನೀರು, ಅಲ್ಲಿವರೆಗೂ ಇದನ್ನು ನಾವು ಬಾಯ್ಲ್ ಮಾಡ್ಕೋಬೇಕು. ನೀರನ್ನ ಬಾಯ್ಲ್ ಮಾಡಿಕೊಂಡು ಇದಕ್ಕೆ ಇವಾಗ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರುತ್ತೆ ತುಂಬಾ. ನೋಡಿ, ಅದೇ ಪಾತ್ರೆಗೆ ನಾನಿಲ್ಲಿ ಒಂದು ಗ್ಲಾಸಷ್ಟು, ಒಂದರಿಂದ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು ಕಾಟನ್ ಬಟ್ಟೆನ ಅದಕ್ಕೆ ಹಾಕೋತಾ ಇದ್ದೀನಿ. ಅಂದರೆ ರೊಟ್ಟಿಗೆ ಹಚ್ಲಿಕ್ಕೆ ಬೇಕಾಗುತ್ತಲ್ಲ ಅದಕ್ಕೆ. ನೋಡಿ, ಎಲ್ಲನೂ ಈಗ ತೆಕ್ಕೋತಾ ಇದ್ದೀನಿ. ಇದಕ್ಕೆ ಸ್ಪೂನ್ ಗಂಟಿರೋದೆಲ್ಲ ತೆಕ್ಕೊಂಡು ಬಿಸಿ ಇರುತ್ತೆ ನೋಡಿಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಮೇಲ್ಗಡೆ ಹಿಟ್ಟಿಂದ ಅದನ್ನು ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ನಿಧಾನಕ್ಕೆ ಇದನ್ನು ಮಾಡ್ಕೋಬೇಕು. ಬಿಸಿ ಇದೆ ಅಂತ ನೀವು ಬಿಟ್ಬಿಟ್ಟು ಕೂತ್ಕೋಬಾರ್ದು, ಆವಾಗಲೇ ಮಾಡಬೇಕು ಈ ಪ್ರೊಸೆಸ್ನ. ಈ ಹಿಟ್ಟನ್ನ ನಾದ್ಕೊಂಡು ಇಡೋಕ್ಕಾಗಲ್ಲ, ನಾದ್ಬಿಟ್ಟು ಆವಾಗಲೇ ರೊಟ್ಟಿ ತಟ್ಕೋಬೇಕು. ನೋಡಿ, ಈ ಥರ ಎಲ್ಲನೂ ಚೆನ್ನಾಗಿ ನೀರು ಹಾಕೋತಾ ನೀರು ಹಾಕೋತಾ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ಒಂದೇ ಸರಿಕೆ ನೀರು ಹಾಕೊಂಡ್ಬಿಟ್ರೆ ನಿಮ್ಗೆ ಎಷ್ಟು ನೀರು ಹಾಕಬೇಕು ಅಂತ ಗೊತ್ತಾಗಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಈ ಥರ ಕೈಯಿಂದ ಇದನ್ನು ಚೆನ್ನಾಗಿ ನಾದಬೇಕು. ನೋಡಿ, ಕಲ್ಲಿಗೆ ಸ್ವಲ್ಪ ಅದನ್ನು ಹಿಂಗೆ ಪ್ರೆಸ್ ಮಾಡ್ತಾ ನಾದಬೇಕು. ನೋಡಿ, ಈ ಥರ ಎಲ್ಲ ಪ್ರೊಸೆಸ್ಸಲ್ಲಿ ನಾದಿದರೆ ಹಿಟ್ಟು ನಾರು ಚೆನ್ನಾಗಿ ಬರುತ್ತೆ. ನೀವು ಮೇಲ್ಗಡೆನೇ ಸ್ವಲ್ಪ ಈ ಥರ ಕಿವುಚಿ ಕಿವುಚಿ ಮಾಡಿದರೆ ಚೆನ್ನಾಗಿ ಬರಲ್ಲ. ಈ ಥರನೇ ಪ್ರೊಸೆಸ್ಸಲ್ಲಿ ಮಾಡಿದರೆ ಮಾತ್ರ ಹಿಟ್ಟಿಗೆ ನಾರು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲ ಮಾಡಿಕೊಂಡು ಒಂದು ಸೈಡಲ್ಲಿ ಇದನ್ನು ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ನೀವು ಫಸ್ಟ್ ಟೈಮ್ ಮಾಡೋರಾಗಿದ್ದರೆ ಸ್ವಲ್ಪ ಗಟ್ಟಿಗೆನೇ ನಾದ್ಕೊಳ್ರಿ ಹಿಟ್ಟು. ಇಲ್ಲ ರೂಢಿ ಆಗುತ್ತೆ ಬರ್ತಾ ಬರ್ತಾ ಅನ್ನೋದು ರೂಢಿ ಆದರೆ ಸ್ವಲ್ಪ ತೆಳುವು ಮಾಡ್ಕೊಬೋದು. ನೋಡಿ, ನಾನು ಈ ಥರ ಮಾಡ್ಕೊಂಡಿದ್ದೀನಿ ಹಿಟ್ಟು, ಸ್ವಲ್ಪ ತೆಳುವಾಗೇ ಇರೋದು ಇದೆ ಇದು. ಚಪಾತಿ ಹಿಟ್ಟಿಗಿನ ಗಟ್ಟಿ ಮಾಡ್ಕೊಳ್ಳಿ.
ಫಸ್ಟ್ ಟೈಮ್ ಮಾಡೋರಿದ್ರೆ ಗಟ್ಟಿಯಾಗೇ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಟ್ಟು ಹಾಕೊಂಡ್ಬಿಟ್ಟು ಅದನ್ನು ತಟ್ಕೊಂಡು ಹೋಗಬೇಕು. ಬಲಗೈಯಿಂದ ತಟ್ಟಿ ಎಡಗೈಯಿಂದ ಈ ಕಡೆ ಪ್ರೆಸ್ ಮಾಡ್ತಾ ಹೋಗಬೇಕಾಗತ್ತೆ ಅದನ್ನ. ನೋಡಿ, ಹಿಟ್ಟೆಲ್ಲ ಕೆಳಗಡೆ ಬರಬೇಕದು. ಹಿಟ್ಟು ಆ ಥರ ಮಾಡಿಕೊಂಡೆ ಆ ಪ್ರೊಸೆಸ್ಸಲ್ಲೇ ಮಾಡಬೇಕಾಗುತ್ತೆ. ಕೆಳಗಡೆ ಹಿಟ್ಟು ಇಲ್ಲ ಅಂದರೆ ಅದು ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಇವಾಗ ನಾನೊಂದು ತೆಳುವಾದ ಲಟ್ಟಣಿಗೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಂಡು ಎರಡು ಬದಿಲು ರಬ್ಬರ್ ಹಾಕ್ಕೊಂಡಿದ್ದೀನಿ. ಈ ಥರ ರೋಲ್ ಮಾಡಿಬಿಟ್ಟು ಎರಡು ಬದಿಲು ರಬ್ಬರ್ ಹಾಕಿದ್ದೀನಿ. ನೋಡಿ, ಚಪಾತಿಗೆ ನೀವು ಯಾವ ಥರ ತಟ್ತೀರ ಅಂದರೆ ನಾ ಅರಿತೀರ ಚಪಾತಿನ ಯಾವ ಥರ ಅದೇ ಥರ ಇದನ್ನು ಹರ್ಕೊಂಡು ಹೋಗಬೇಕಾಗತ್ತೆ. ಜಾಸ್ತಿ ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪನೇ ಪ್ರೆಸ್ ಮಾಡಬೇಕು. ನೋಡಿ, ಈ ಥರ ನಿಧಾನಕ್ಕೆ ಪ್ರೆಸ್ ಮಾಡ್ಕೊಂಡು ಹೋಗಬೇಕು. ಇವಾಗ ಅಲ್ಲೊಂದು ಸ್ವಲ್ಪ ಹೋಲ್ ಆಗಿದ್ದರೆ ಅದನ್ನು ಸ್ವಲ್ಪ ತಟ್ಟಿ ಅದನ್ನು ನೀವು ಅದನ್ನು ಹೋಲ್ನ ಕವರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ತಟ್ಕೊಂಡು ಹೋಲ್ನ ಕವರ್ ಮಾಡ್ಕೊಂಡಿದ್ದೀನಿ. ಇದಾಗಿದೆ, ಇಷ್ಟೊಂದು ದೊಡ್ಡದಾಗಿದೆ ಸಾಕು. ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ. ನಾನಿಲ್ಲಿ ತೆಳು ಮಾಡಿದ್ದೀನಿ. ನೀವು ಫಸ್ಟ್ ಟೈಮ್ ಮಾಡೋದಾದರೆ ತೆಳು ಮಾಡಬೇಡಿ, ಸ್ವಲ್ಪನೇ ಮಾಡಿ ಚೆನ್ನಾಗಿರುತ್ತೆ. ಇಲ್ಲಿದು ಕಬ್ಬಿಣದ ಕಾವಿಲೆ ಇದು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ನೀವು ರೊಟ್ಟಿ ಕಲಸೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಬೇಯಕ್ಕೆ ಇಟ್ಕೊಂಡ್ ಇದನ್ನು ಹಂಚನೆ ಕಾಯಕ್ಕೆ ಇಟ್ಕೋಬೇಕಾಗತ್ತೆ. ನೋಡಿ, ಅದಕ್ಕೆ ಮೇಲ್ಗಡೆ ಹಾಕಿದ ತಕ್ಷಣ ನೀವು ಅದು ಕಾಟನ್ ಬಟ್ಟೆ ಅದಕ್ಕೆ ನೀರನ್ನ ಇಲ್ಲಿ ಅಂಟಿಸ್ಕೋಬೇಕಾಗತ್ತೆ. ಕಾಟನ್ ಬಟ್ಟೆ ತೊಗೊಂಡು ಅದರಿಂದ ನೀರು ಅಂಟಿಸ್ಕೊಂಡು ನೋಡಿ, ನೀರೆಲ್ಲ ಆವಿಯಾಗಿ ಹೋಗ್ತಾ ಇದೆ. ಈ ಪ್ರೊಸೆಸ್ಸಲ್ಲಿ ನಾವೀಗ ಇದನ್ನು ಸ್ವಲ್ಪ ಮೊಗ್ಚಾಕೋಬೇಕು. ಹಾಕಿದ ತಕ್ಷಣ ನೀರು ಹಚ್ಚಿದ ತಕ್ಷಣವೇ ನೀವು ಮೊಗ್ಚಾಕೋಬಾರ್ದು. ಇದನ್ನು ಸ್ವಲ್ಪ ಒಂದು ನಿಮಿಷ ಒಂದು ಒಂದು ಅರ್ಧ ನಿಮಿಷದಷ್ಟು ವೇಟ್ ಮಾಡಿಬಿಟ್ಟು ನೀವು ಅದನ್ನು ಎತ್ತ ಹಾಕಬೇಕು. ನೋಡಿ, ಇದೊಂದು ಬೈ ಸಡಿ ಬದಿಯಲ್ಲಿ ಒಂದು ಬದಿಯಲ್ಲಿ ಬಂದು ಬೆಂದಿದೆ. ಈಗ ಇನ್ನೊಂದು ಬದಿಯಲ್ಲಿ ನಾವು ಬೇಯಿಸ್ಕೊ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಒಂದು ಸ್ವಲ್ಪ ಕ್ಲಿಪ್ ಮಾಡಿ ಬೇರೆ ಕಡೆ ಹಾಕೋತಾ ಇದ್ದೀನಿ ನಾನು. ಹಾಕೊಂಬಿಟ್ಟು ಚೆನ್ನಾಗಿ ಎರಡು ಬದಿಲಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಕಾಟನ್ ಬಟ್ಟೆನ ಇಟ್ಕೋಬೇಕು. ಕಾಟನ್ ಬಟ್ಟೆಯಿಂದ ಈ ಥರ ಎಲ್ಲ ಕಡೆ ಪ್ರೆಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೀವು ಹಾಗೇನು ನೀವೇನು ಚಪಾತಿಗೆ ಬೇಯಿಸ್ತೀರಲ್ಲ ಆ ಥರ ಆ ಕಡೆ ಈ ಕಡೆ ಎತ್ತಿ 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 ಹಾಕಿ ಬೇಯಿಸಬೇಡ್ರಿ. ನಿಧಾನಕ್ಕೆ ನೋಡಿ ಈ ಥರ ಬೇಯಿಸ್ಕೋಬೇಕು. ಜಾಸ್ತಿ ಹೊತ್ತು ಹೊರಳಾಡ್ಸಿದಷ್ಟು ಅದು ಬಿರುಸಾಗತ್ತೆ, ಅಂದರೆ ಕಟ್ಟಿಯಾಗುತ್ತೆ ಅದು. ಅದಕ್ಕೆ ಸ್ವಲ್ಪನೇ ಹೊರಳಾಡಿಸ್ಕೊಂಡು ಇದನ್ನು ಬೇಯಿಸ್ಕೋಬೇಕು. ನೋಡಿ, ಸ್ವಲ್ಪ ಫೋಲ್ಡಿಂಗ್ ಆದರೆ ಕೈಯಿಂದ ಸರಿ ಮಾಡಿಕೊಂಡು ಮತ್ತೆ ಲಟ್ಟಿಸ್ಬೇಕು. ಎರಡನೇ ರೊಟ್ಟಿ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಪ್ರೊಸೆಸ್ಸಲ್ಲಿ ನೀವು ನಿಮಿಷಕ್ಕೆ ಒಂದರಂಗೆ ರೊಟ್ಟಿ ಮಾಡ್ಬೋದು. ಈ ಪ್ರೊಸೆಸ್ನ ನೀವು ಫಾಲೋ ಮಾಡಿದರೆ. ನೋಡಿ, ಮತ್ತೆ ನೀರು ಹಚ್ಬಿಟ್ಟು ಮತ್ತು ನೀರು ಆವಿ ಆಗಕ್ಕೆ ಬಿಡ್ ಆವಿ ಆಗುತ್ತೆ ನೋಡಿ. ಆದ ತಕ್ಷಣ ನೀವು ಅರ್ಧ ನಿಮಿಷದಲ್ಲೇ ಇದನ್ನು ಎತ್ತಾಕಿ, ಜಾಸ್ತಿ ಹೊತ್ತು ಬಿಟ್ಟರೆ ಅದು ಕಟ್ಟಿಯಾಗಿಬಿಡುತ್ತೆ. ನೋಡಿ, ಇದನ್ನು ಸಹ ಎರಡು ಬದಿಲೇ ಬೇಯಿಸ್ಕೊಂಡು ಚೆನ್ನಾಗಿ ತಗೋತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವುದಾದ್ರೂ ಪಲ್ಯ ಜೊತೆಗೆ ಮೊಸರು ಚಟ್ನಿ ಜೊತೆ ಇದನ್ನು ಸರ್ವ್ ಮಾಡ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you friends, bye.